ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಸಿಹಿ ಗೆಣಸಿನ ಒಂದು ಬಾಜಿ ಮಾಡ್ತಾ ಇದ್ದೇನೆ. ಇದನ್ನೆಲ್ಲರೂ ನಮ್ಮೂರ ಕಡೆ ಬಾಜಿ ಅಂತಲೇ ಹೇಳೋದು, ಬೇರೆ ಕಡೆ ಏನು ಹೆಸರು ಇದೆಯೋ ನನಗೆ ಗೊತ್ತಿಲ್ಲ, ಇದೊಂದೇ ಹೆಸರು ಗೊತ್ತು. ಈ ಸಿಹಿ ಗೆಣಸಂದರೆ ಆರೋಗ್ಯಕ್ಕೆ ಬಹಳ ಕೆಟ್ಟದು ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ಖಂಡಿತವಾಗಿ ಅಲ್ಲ. ಇದು ಶುಗರ್ ಇರುವವರು ತಿನ್ನುವಾಗ ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡು ತಿನ್ನಬೇಕು, ಬಿಟ್ಟರೆ ಇದು ಆರೋಗ್ಯಕ್ಕೆ ಕೆಟ್ಟದೇ ಅಲ್ಲ. ಮಕ್ಕಳಿಗೆ ಕೊಟ್ಟರೆ ಇನ್ನೂ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆಲ್ಲ ಸ್ವಲ್ಪ ಉಪ್ಪು ಹಾಕಿ ಇದನ್ನೆಲ್ಲ ಬೇಯಿಸಿ ಕೊಡಬೇಕು. ಇವಾಗ ಇದನ್ನು ನಾವು ಸಂಜೆ ಟೀಗೆ ಅಂತ ಮಾಡ್ತಾ ಇರೋದು ಈ ಬಾಜಿನ. ಇದು ಬೆಳಗಿನ ಉಪಹಾರವಾಗಿ ಕೂಡ ನಾವು ಇದನ್ನು ತಗೊಳ್ಬೋದು. ಆಗಾಗ ಗೆಣಸನ್ನು ತಿಂತಾ ಇರಬೇಕು. ಇದು ನಾರಿನಂಶ ಇರೋದ್ರಿಂದ ನಮಗೆ ಡೈಜೆಸ್ಟ್ ಆಗಲಿಕ್ಕೆಲ್ಲ ತುಂಬ ಸುಲಭದ ಒಂದು ಆಹಾರ ಇದು. ಹಾಗಾಗಿ ಆಹಾರದಲ್ಲಿ ಆಗಾಗ ಇದನ್ನು ಸೇವಿಸ್ತಾ ಇರಿ. ಈ ಥರ ಬಾಜಿ ರೂಪದಲ್ಲೋ ಬೇಯಿಸಿನೋ ಅಥವಾ ನಿಮ್ಗೆ ಗೊತ್ತಿರುವ ಇನ್ಯಾವುದೋ ರೂಪದಲ್ಲೋ ಅಥವಾ ನಾವು ಇದಕ್ಕೆ ಕಲ್ತಪ್ಪಕ್ಕೆಲ್ಲ ಹಾಕಿ ಕಲ್ತಪ್ಪನೂ ಕೂಡ ಮಾಡ್ತೇವೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ಗೆಣಸನ್ನು ಮಾತ್ರ ಆಗಾಗ ಸೇವಿಸ್ತಾ ಇರಿ. ಈಗ ಇದರ ಸೀಸನ್ ಕೂಡ ಹೌದು, ಸ್ವಲ್ಪ ಬೆಲೆನೂ ಕಮ್ಮಿ ಇದೆ. ಒಂದೊಂದು ಸಲ 75 ಆ ಥರ ಎಲ್ಲ ಹೋಗುತ್ತೆ. ಇವಾಗ ಇಲ್ಲಿ ಈ ಕಡೆ ಕಾಸರಗೋಡು ಭಾಗದಲ್ಲೆಲ್ಲ ಬರೀ 30 ರೂಪಾಯಿನೇ ಇರೋದು, 25 30ಕ್ಕೆಲ್ಲ ಸಿಕ್ಕಿಬಿಡುತ್ತೆ. ಹಾಗೆ ಮೊದಲು ಅದನ್ನು ಚೆನ್ನಾಗಿ ತೊಳಿಬೇಕು. ಈ ಗೆಣಸು ಮಣ್ಣಿನಡಿಯಲ್ಲಿ ಆಗಿರೋದ್ರಿಂದ ಇದು ಅದನ್ನು ಏನು ಹೇಳೋದು, ತುಂಬ ಮಣ್ಣು ಮೆತ್ಕೊಂಡು ಇರುತ್ತೆ. ಮಣ್ಣು ಮೆತ್ತಿದ್ರು ಮೆತ್ತಿಲ್ಲ ಅಂದರೂ ಅದನ್ನು ಮೊದಲು ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳಿಬೇಕು. ನಂತರ ಸ್ವಲ್ಪ ಆಳವಾಗಿ ಇದರ ಸ್ಕಿನ್ ತೆಗಿಬೇಕು. ಇಲ್ಲಾಂದರೆ ಎಲ್ಲೋ ಒಂದು ಕಡೆ ಸ್ಕಿನ್ ಬಾಕಿ ಇದ್ರೂ ಇದರಲ್ಲೆಲ್ಲ ಮಣ್ಣಿನ ಅಡಿಯಲ್ಲಿ ಆಗುವ ಯಾವುದೇ ಗಡ್ಡೆ, ಸೊಪ್ಪು ಮತ್ತು ಸೊಪ್ಪುಗಳು ಇದರಲ್ಲೆಲ್ಲ ಲಾಡಿ ಹುಳ ಆಗುವ ಸಾಧ್ಯತೆ ಇದೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿರಬೇಕು. ಲಾಡಿ ಹುಳ ಹೊಟ್ಟೆಗೆ ಹೋಗದೆ ನಮ್ಗೆ ಗೊತ್ತಾಗಲ್ಲ. ಅದು ಹೊಟ್ಟೆಗೆ ಹೋದ್ರೂ ನಮ್ಮ ಕೊನೆಯಲ್ಲಿ ನಮ್ಮ ತಲೆಯಲ್ಲಿ ಸುತ್ತಕೊಂಡು ನಮಗೆ ತಲೆನೋವು ರೂಪದಲ್ಲೇ ಕಾಣಿಸ್ಕೊಳ್ಳೋದು. ಆಗ ಒಂದಷ್ಟು ನಮಗೆ ತೊಂದರೆಗಳಾಗಿರುತ್ತೆ. ಹಾಗಾಗಿ ಗಡ್ಡೆ ಸೊಪ್ಪು ಯಾವುದೇ ತಂದರೆ ಮೊದಲು ಚೆನ್ನಾಗಿ ತೊಳೀರಿ. ಅದನ್ನು ತೊಳೆದ ಮೇಲೆ ಈ ಥರ ನೋಡಿ ಕಟ್ ಮಾಡಿ, ಕಟ್ ಮಾಡಿದ ಮೇಲೆ ಒಂದೆರಡು ಸಲ ತೊಳೆದು ಅಡುಗೆ ಮಾಡಿ. ಯಾಕೆಂದರೆ ಇದು ಸಣ್ಣ ಒಂದು ಮಯಣ ಥರ ಒಂದು ಅಂಟು ಕೂಡ ಇರುತ್ತೆ. ಹಾಗಾಗಿ ಇದನ್ನೆರಡು ಸಲ ತೊಳೆದು ಮತ್ತೆ ಅಡುಗೆಗೆ ಉಪಯೋಗ ಮಾಡಿದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ತಿನ್ನೋರು ಸಮಾಧಾನವಾಗಿ ತಿಂತಾರೆ. ಹಾಗಾಗಿ ನೋಡಿ ಈಗ ನಾವು ಸ್ವಲ್ಪ ಡೀಪಾಗಿ ಇದರ ಸ್ಕಿನ್ ತೆಗೆದಿದ್ದೇವೆ. ಇದನ್ನೀಗ ಹೇಗೆ ಮಾಡೋದು ಅಂತ ನಾವು ತೋರಿಸ್ಕೊಡ್ತೀವಿ. ನಾವು ಇದು ಚಿಕ್ಕ ವಯಸ್ಸಿಂದ ಬಹಳ ತಿಂದಿದ್ದೀವಿ. ಈಗ ಮಧ್ಯದಲ್ಲಿ ಸ್ವಲ್ಪ ದಿನ ಬಿಟ್ಟೆವು. ಈಗ ಊರಿಗೆ ಬಂದಾಗ ಮತ್ತೆ ನಮಗೆ ನೆನಪಾಗಿದೆ. ಇವಾಗ ನೋಡಿ ಇದನ್ನು ತೊಳೆದು ಒಂದೆರಡು ಮೂರು ನಿಮಿಷ ನೀರಲ್ಲಿ ಹಾಕಿಡ್ತೀವಿ. ಯಾಕೆಂದರೆ ಅದರ ಒಂದು ಅಂಟು ಅಂಟು ಥರ ಇದೆ ಅಲ್ವ, ಅದು ಕೂಡ ಹೋಗಿರುತ್ತೆ.
ಇದರಲ್ಲಿ ಕೆಲವರು ತಿಳ್ಕೊಂಡಿದ್ದಾರೆ ಮಕ್ಕಳಿಗೆಲ್ಲ ಕೊಡಬಾರ್ದು, ಮಕ್ಕಳಿಗೆ ಬಹಳಷ್ಟು ಒಳ್ಳೆಯದಿದು ಆರೋಗ್ಯಕ್ಕೆ. ಇಲ್ಲಿ ಒಂದು 1.5 ಅಥವಾ 2 ಸ್ಪೂನ್ ಎಣ್ಣೆ ತಗೊಳ್ಬೇಕು. ಎಣ್ಣೆ ತಗೊಂಡು ಅದಕ್ಕೆ ಸಾಸಿವೆ ಹಾಕಿ ಸಿಡಿಸಿ, ಆಮೇಲೆ ನೀವು ಬ್ಯಾಡಗಿನ, ಗುಂಟೂರು ಯಾವುದಾದ್ರೂ ಮೆಣಸಿನಕಾಯಿ ಕೂಡ ಹಾಕಿ. ಇದು ತುಂಬ ಸುಲಭದ ವಿಧಾನ, ಇದು ಜಾಸ್ತಿ ಹೊತ್ತು ಕೂಡ ಬೇಕಾಗಿರೋದಿಲ್ಲ. ಗೆಣಸು ಬೇಗ ಬೇಯುವಂಥ ಒಂದು ಗಡ್ಡೆ ಅಲ್ವಾ, ಆಲೂಗಡ್ಡೆ ಅಷ್ಟು ಕೂಡ ಇದು ಟೈಮ್ ತಗೊಳ್ಳೋದಿಲ್ಲ. ಹಾಗೆ ಈಗ ಒಗ್ಗರಣೆ ಹಾಕಿದ ಮೇಲೆ ನಾವು ಗೆಣಸನ್ನು ಹಾಕಬೇಕು ಇದಕ್ಕೆ. ಆಮೇಲೆ ಅಷ್ಟು ತುಂಬ ನೀರೆಲ್ಲ ಅದು ಮುಳುಗುವಷ್ಟು ನೀರು ಹಾಕಿ ಉಪ್ಪು ಹಾಕಿ ಅದನ್ನು ಬೇಯಿಸಿ. ಈ ಥರ ಮರಗೆಣಸನ್ನು ಕೂಡ ಮಾಡ್ಬೋದು, ಆದರೆ ಮರಗೆಣಸು ಸಿಹಿ ಗೆಣಸಷ್ಟು ಒಳ್ಳೆಯದಲ್ಲ. ಮೊದಲೆಲ್ಲರೂ ತಿಳ್ಕೊಂಡಿದ್ದು ಸಿಹಿ ಗೆಣಸು ಕೆಟ್ಟದು, ಮರಗೆಣಸು ಒಳ್ಳೆಯದು ಅಂತ. ಮರಗೆಣಸು ನಿಜವಾಗ್ಲೂ ಸಿಹಿ ಗೆಣಸಷ್ಟು ಒಳ್ಳೆಯದಲ್ಲ. ಇದು ಡಾಕ್ಟ್ರು ಕೂಡ ಚಿಕ್ಕ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಹೇಳ್ತಾರೆ. ಯಾಕಂದರೆ ಚೆನ್ನಾಗಿ ಮಲಬದ್ಧತೆ ಕಾಯಿಲೆ ಎಲ್ಲ ಇದ್ದರೆ ನಮಗೆ ಏನು ಹೇಳೋದಂದರೆ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮಗೆ ಮಲಬದ್ಧತೆ ಕಾಯಿಲೆಲ್ಲ ಇರಬಾರ್ದು. ಅಂಥದಕ್ಕೆಲ್ಲ ಬಹಳ ಒಳ್ಳೆಯ ಒಂದು ಆರೋಗ್ಯ ಇದು. ನಾವು ಬರೀ ಹೊಟ್ಟೆ ತುಂಬಿಸೋದು ಮಾತ್ರ ಅಲ್ಲ ಆಹಾರದಲ್ಲಿರೋದು, ನಮ್ಮ ಆರೋಗ್ಯಕ್ಕೂ ಅದು ಚೆನ್ನಾಗಿರಬೇಕು. ಈಗೆಲ್ಲ ಗೆಣಸನ್ನು ಹಾಕಿದ್ದೇನೆ. ಇನ್ನು ಇದು ಮುಳುಗುವಷ್ಟು ನೀರು ಹಾಕಿ, ಕೆಲವರು ಅರಿಶಿನ ಪುಡಿ ಎಲ್ಲ ಹಾಕ್ತಾರೆ, ಅದರ ಅಗತ್ಯ ಇಲ್ಲ, ಬೇಕಾದವರು ಹಾಕ್ಕೊಳ್ಳಿ. ಇದು ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು ಇವಾಗ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಇವಾಗಲೇ ಹಾಕ್ಬೋದು. ಕೆಲವು ಗಡ್ಡೆಗಳು ಉಪ್ಪು ಹಾಕಿದರೆ ಬೇಯೋದು ಲೇಟಾಗುತ್ತೆ, ಆದರೆ ಗೆಣಸೆಲ್ಲ ಹಾಗೆಲ್ಲ ನೀರು ಹಾಕಿದ್ರೂ, ನೀರು ಹಾಕುವಾಗ ಉಪ್ಪು ಹಾಕಿದ್ರೂ ಇದು ಬೇಯ್ತಾ ಇರುತ್ತೆ. ಹಾಗಂತ ತುಂಬ ನೀರು ಹಾಕಿದ್ರೂ ಚೆನ್ನಾಗಿರೋದಿಲ್ಲ. ಎಷ್ಟು ಬೇಕೋ ಅದು ಅಳತೆಗೆ ಸರಿಯಾಗಿ ಅದು ಮುಳುಗುವಷ್ಟು ನೀರು ಹಾಕಿ. ಆ ಕಡೆ ಗೆಣಸು ಬೇಯ್ತಾ ಇರುವಾಗ ಇಲ್ಲೊಂದು ಸಣ್ಣ ಕಪ್ಪು ತೆಂಗಿನ ತುರಿ ಹಾಕಬೇಕು. ತೆಂಗಿನ ತುರಿ ಜೊತೆ ಏನೂ ಹಾಕಬೇಡಿ, ಕರಿಬೇವು ಸೊಪ್ಪಿದ್ರೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ, ಬೇರೆ ಬೆಳ್ಳುಳ್ಳಿ ಹಾಗೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಮರಗೆಣಸು ಮಾಡುವಾಗ ಬೆಳ್ಳುಳ್ಳಿ ಹಾಕ್ತಾರೆ, ಹಾಗೆ ಸಿಹಿಗೆಣಸಿಗೆ ಬೆಳ್ಳುಳ್ಳಿ ಅಗತ್ಯ ಇಲ್ಲ. ಇದು ಬೇಯ್ತಾ ಇರುವಾಗ ಇನ್ನೊಂದು 10% ಬಾಕಿ ಇದೆ ಹೇಳುವಾಗ ನಾವು ತುರಿದಿಟ್ಟ ತೆಂಗಿನ ತುರಿನ ಹಾಕ್ಕೊಳ್ಬೇಕು. ಹಾಕಿ ಇನ್ನು ಸ್ವಲ್ಪ ಹೊತ್ತದನ್ನು ಒಂದೆರಡು ನಿಮಿಷ ಹಾಗೆ ಸ್ಟೌವಲ್ಲಿ ಇಟ್ಟು ಬೇಯಿಸಿ, ಆಗ ಸೂಪರಾದ ಬಾಜಿ ನಮಗೆ ರೆಡಿಯಾಗಿ ಸಿಗುತ್ತೆ. ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಬೇಕು, ಯಾಕಂದರೆ ತುಂಬ ಒಂದು ಟೇಸ್ಟಿಯಾಗಿರುತ್ತೆ. ಅದು ಟೀ ಕಾಫಿ ಜೊತೆ ಸಂಜೆ ಹೊತ್ತಿಗೆ ಬಹಳ ಚೆನ್ನಾಗಿರುತ್ತೆ. ಅಂದರೆ ಹೀಗೆ ನೋಡಿ ಕೊನೆಯಲ್ಲಿ ನೀರೆಲ್ಲ ಬತ್ತಬೇಕು, ಇದರದ್ದು ನೀರೆಲ್ಲ ಇದ್ದರೆ ಚೆನ್ನಾಗಿರೋದಿಲ್ಲ. ಹಾಗೆ ಸಿಮ್ಮಲ್ಲಿ ಒಂದು 5 ನಿಮಿಷ ಇಟ್ಟಾಗ ನೀರು ಕೂಡ ಬತ್ತಿ ಹೋಗುತ್ತೆ. ಆವಾಗ ತೆಂಗಿನ ತುರಿ ಕೂಡ ಚೆನ್ನಾಗಿ ಬೇಯುತ್ತೆ. ತೆಂಗಿನ ತುರಿ ಬೆಂದಾಗ ನಮ್ಮ ಗೆಣಸು ಬಾಜಿ ಕೆಲಸ ಅಲ್ಲಿಗೆ ಮುಗಿದು ಹೋಗುತ್ತೆ. ಇದು ಬರೇ ಒಂದು 20 ನಿಮಿಷದೊಳಗಡೆ ಆಗುವಂತಹ ಒಂದು ಒಳ್ಳೆಯ ಒಂದು ತಿಂಡಿ ಅಥವಾ ಒಂದು ಒಳ್ಳೆಯ ಆಹಾರ.
ಹಾಗಂತ ಲಿಮಿಟಾಗಿ ತಿನ್ನಿ ಶುಗರ್ ಇರುವವರೆಲ್ಲ. ಬೇರೆ ಯಾರು ಎಷ್ಟು ತಿಂದರೂ ಏನು ತೊಂದರೆ ಆಗಲ್ಲ. ಸ್ವಲ್ಪ ಇದೆಲ್ಲ ಗ್ಯಾಸ್ಟ್ರಿಕ್ ಅಂತ ನಾವು ಕೇಳ್ಪಟ್ಟಿದ್ದೀವಿ, ಆದರೆ ಎಲ್ಲರಿಗೂ ಇದು ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಇದನ್ನು ಎಲ್ಲರೂ ಮಕ್ಕಳಿರುವವರೆಲ್ಲ ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಗೆಣಸು ಕೊಡಿ. ಬೇಕಂದರೆ ಡಾಕ್ಟ್ರ್ ಹತ್ರ ಕೂಡ ಕೇಳಿದರೂ ಡಾಕ್ಟ್ರ್ ಹೇಳ್ತಾರೆ ಮಕ್ಕಳಿಗೆ ಗೆಣಸು ಕೊಟ್ಟರೆ ಒಳ್ಳೆಯದು ಅಂತ. ಹಾಗೆ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನನ್ನ ಈ ಒಂದು ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನೀವಷ್ಟೇ ನನ್ನನ್ನು ಬೆಳೆಸಬೇಕು, ಬೇರೆ ಯಾರು ಬೆಳೆಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಗೆಣಸು ತಂದು ಮನೆಯಲ್ಲಿ ಮಾಡಿ.